Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ನೂರ ಹದಿನೈದು. ನಿನ್ನ ಕನಸು, ಆ ಚರಣ್ ಇಬ್ಬರೂ ನನ್ನ ನೆಮ್ಮದಿ ಹಾಳು ಮಾಡಿದ್ದರು. ನಿನ್ನ ಅವನ ಗೆಳೆತನದ ಬಗ್ಗೆ ಗೊತ್ತಿದ್ದರೂ ನಿನ್ನದೇ ಜವಾಬ್ದಾರಿ ಹೆಡೆಗಿನ ನಿರ್ಲಕ್ಷ್ಯವನ್ನು ನೋಡಿ ಎಲ್ಲಿ ನಿನ್ನನ್ನು ಕಳೆದುಕೊಂಡು ಬಿಡುತ್ತೇನೋ ಎನ್ನುವ ಭಯ ಹುಟ್ಟು ಹಾಕಿತ್ತು. ಆ ಭಯವೇ ನನ್ನನ್ನು ನಿಮ್ಮಿಬ್ಬರ ಬಗ್ಗೆ ಅಸಹ್ಯವಾಗಿ ಮಾತನಾಡಿಸಿ ಬಿಟ್ಟಿತು. ಬಿಟ್ಟರೆ ನಿನ್ನನ್ನು ಮೆಚ್ಚಿಕೊಂಡಿದ್ದ ಈ ಮನಸ್ಸು ಎಂದೂ ನಿನ್ನ ಬಗ್ಗೆ ತಪ್ಪಾಗಿ ಯೋಚನೆ ಕೂಡ ಮಾಡಿಲ್ಲ. ಲೀವ್. ಪುನಃ ಆ ದಿನಗಳನ್ನು ನೆನಪಿಸಿಕೊಳ್ಳೋಕೆ ನನಗಿಷ್ಟವಿಲ್ಲ. ಹೌದು, ನನ್ನಿಂದ ತಪ್ಪಾಗಿದೆ ಅಂಜಲಿ, ಪ್ಲೀಸ್ ನನ್ನ ಕ್ಷಮಿಸಿಬಿಡು ಎಂದ ಜೀವ ಧ್ವನಿ ಗದ್ಗದಿತವಾಗಿತ್ತು. ಅವನಿಗೆ ತಾನು ಇಷ್ಟಪಟ್ಟವಳ ಚಾರಿತ್ರ್ಯವನ್ನು ನಿಂದಿಸಿದ ಜೊತೆ ಈಗಷ್ಟೇ ತಂದೆಯ ಮಾತಿನಿಂದ ಈ ಕ್ಷಣ ತಾಯಿ ಇರುತ್ತಿದ್ದರೆ ತನ್ನ ಈ ವರ್ತನೆಯಿಂದ ಅದೆಷ್ಟು ನೊಂದುಕೊಳ್ಳುತ್ತಿದ್ದರೋ ಎನ್ನುವ ನೋವು ಅವನನ್ನು ಇಂಚಿಂಚಾಗಿ ಕಾಡುತ್ತಿತ್ತು. ಅವನನ್ನೇ ದಿಟ್ಟಿಸುತ್ತಾ ನಿಂತಿದ್ದ ಅಂಜಲಿ ಜೀವನನ್ನು ಭೇಟಿಯಾದ ದಿನದಿಂದ ಅವನ ಈ ಒಂದು ರೂಪ ಅವಳು ನೋಡಿರಲೇ ಇಲ್ಲ. ಶ್ರೀಮಂತಿಕೆಯ ಜೊತೆ ಅಹಂ ಮತ್ತು ಹಠ ಕೂಡ ಅವನಿಗೆ ಒಲಿದು ಬಂದಿರುವ ಕಾರಣ ಯಾವಾಗಲೂ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಹ್ಯಾಪಿ ಗೋ ಪರ್ಸನ್ ಆಗಿದ್ದನು. ಇಷ್ಟೊಂದು ಭಾವುಕನಾಗುತ್ತಿರುವುದು ಇದೇ ಮೊದಲ ಬಾರಿ ಅವಳು ನೋಡುತ್ತಿರುವುದು. ಅವನ ಬಳಿ ಹೋಗಿ ಜೀವ ಎಂದರೆ ಆ ಕ್ಷಣ ಕಣ್ಣೀರನ್ನು ಒರೆಸಿಕೊಂಡು ಅವಳತ್ತ ತಿರುಗಿ, ಈಗಷ್ಟೇ ಕೇಳಿದೆಯಲ್ಲ ನನ್ನ ಚರಣ್ ಬಗ್ಗೆ ಮಾತನಾಡುವಾಗ ನಿನಗೆ ನನ್ನ ಮೇಲೆ ಫೀಲಿಂಗ್ಸ್ ಇರಲಿಲ್ವಾ ಎಂದು. ಈಗ ನಾನು ಕೇಳ್ತೀನಿ, ನಾನು ಪದೇ ಪದೇ ನಿನ್ನ ಮತ್ತು ಚರಣ್ ಬಗ್ಗೆ ಇಲ್ಲ ಸಲ್ಲದ್ದು ಹೇಳೋವಾಗ ನಿನಗೆ ಒಮ್ಮೆಯಾದರೂ ಜೀವ ಯಾಕೆ ಹೀಗೆ ಪದೇ ಪದೇ ನಮ್ಮ ಗೆಳೆತನವನ್ನು ಆಡಿಕೊಳ್ತಾನೆ, ಚರಣ್ ಬಳಿ ಒಮ್ಮೆ ಮಾತಾಡ್ಲಾ ಎನ್ನುವ ಯೋಚನೆಯೇ ಬರಲಿಲ್ವಾ? ಹೌದು, ಅವನು ನಿನ್ನ ಜೀವದ ಗೆಳೆಯ, ಬಟ್ ನಾನು ನಿನ್ನ ಗಂಡ ಅಂಜಲಿ, ನಿನ್ನ ಪೂರ್ತಿ ಜೀವನ ಜೊತೆಗಿರೋನು ಎಂದವನ ಪ್ರಶ್ನೆಗೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಚರಣ್ ಮತ್ತವನ ಗೆಳೆತನವನ್ನು ಕಣ್ಣು ಮುಚ್ಚಿ ನಂಬಿದ್ದರಿಂದ ಆ ಕ್ಷಣ ನೀನೇ ತಪ್ಪಾಗಿ ಕಾಣಿಸಿದೆ ಹೊರತು ಅವನಲ್ಲ. ಯಾಕಂದರೆ ಆಗೆಲ್ಲ ವೈಫಿ ನಿನ್ನ ಮೇಲೆ ಬೇರೆಯದೇ ಫೀಲಿಂಗ್ಸ್ ಹುಟ್ಟೋಕೆ ಶುರುವಾಗಿದೆ ಎನ್ನುತ್ತಾ ನನ್ನನ್ನು ಸ್ಪೆಷಲ್ ಫೀಲ್ ಮಾಡಿಸ್ತಾ ಇದ್ದ. ನೀನು ಸಡನ್ನಾಗಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಕೆಟ್ಟದಾಗಿ ಹೇಳಿದರೆ ಹೇಗಾಗಬೇಕು ನನಗೆ ಅಂದ ಅವಳ ಧ್ವನಿಯಲ್ಲಿದ್ದ ಬೇಸರ ಗಮನಿಸಿ, ಮತ್ತೊಮ್ಮೆ ನನ್ನಿಂದ ಆದ ತಪ್ಪಿಗೆ ಕ್ಷಮೆ ಕೇಳ್ತೀನಿ. ಇನ್ಮುಂದೆ ಆಗಿ ಹೋದ ವಿಷಯದ ಬಗ್ಗೆ ಇಬ್ಬರು ಮಾತನಾಡೋದು ಬೇಡ, ತುಂಬ ಮಾತನಾಡಿದೆವು, ಹೋಗಿ ಮಲಗು ಅನ್ನುತ್ತಾ ಅಲ್ಲಿ ನಿಂತು ಆಗಸದತ್ತ ದೃಷ್ಟಿ ನೆಟ್ಟರೆ ಒಂದೆರಡು ನಿಮಿಷ ಅವನನ್ನು ದಿಟ್ಟಿಸುತ್ತಾ ನಿಂತ ಅಂಜಲಿ ಇನ್ನವನು ಏನು ಮಾತನಾಡಲಾರ ಎನ್ನುವುದರ ಅರಿವಾದಾಗ ಅಲ್ಲಿಂದ ನಡೆದು ಮಂಚದ ಮೇಲೆ ಅಡ್ಡಾದಳು. ಮಾವನ ಜೊತೆ ಈಗಷ್ಟೇ ಗಂಡನ ಮಾತಿಗೆ ಕಿವಿಯಾದವಳ ಮನಸ್ಸು ತುಸು ಹಗುರವಾಗಿದ್ದರೂ.
ತಮ್ಮಿಬ್ಬರ ನಡುವಿನ ಈ ಅಂತರ ಹಾಗೆಯೇ ಇದೆಯೆನಿಸಿತು. ಸದ್ಯಕ್ಕೆ ನಮ್ಮಿಬ್ಬರ ನಡುವಿನ ವೈಮನಸ್ಸು ಕಡಿಮೆಯಾದಂತೆ ಈ ಅಂತರವೂ ಕಡಿಮೆಯಾಗುವುದು ಎಂದುಕೊಂಡು ಕಣ್ಮುಚ್ಚಿ ಮಲಗಿದಳು. ಅದೆಷ್ಟೋ ಹೊತ್ತು ಹಾಗೆಯೇ ನಿಂತಿದ್ದ ಜೀವ ಕಾಲು ನೋಯಲು ಶುರುವಾದಾಗ ಕೋಣೆ ಒಳಗಡೆ ನಡೆದವನು ಮಲಗಿರುವ ತನ್ನವಳನ್ನು ನೋಡಿ ಅವಳ ಪಕ್ಕದಲ್ಲೇ ಅಡ್ಡಾದವನು ಮನಸ್ಸಲ್ಲೂ ಎಲ್ಲವೂ ಮೊದಲಿನಂತೆ ಯಾವಾಗ ಸರಿಯಾಗುತ್ತದೋ ಎನ್ನುವ ಯೋಚನೆ ಬಂದಿತ್ತು. ಬೆಳಿಗ್ಗೆ ಬೇಗನೆ ಎಚ್ಚರಗೊಂಡ ಅಂಜಲಿ ಪಕ್ಕಕ್ಕೆ ನೋಡಿದರೆ ಜೀವ ಮಲಗಿರುವ ಜಾಗ ಖಾಲಿಯಾಗಿತ್ತು. ಒಮ್ಮೆ ಗಡಿಯಾರದತ್ತ ನೋಟ ನೆಟ್ಟು ಇಷ್ಟು ಬೇಗ ಇವನು ಎದ್ದು ಜಿಮ್ ರೂಮ್ ಸೇರಿಕೊಂಡನಾ ಅಂತ ತನ್ನಲ್ಲೇ ಮಾತನಾಡಿಕೊಂಡು ಎದ್ದವಳ ನೋಟ ಬಾಲ್ಕನಿಯತ್ತ ಸರಿದಾಗ ಕುರ್ಚಿಯಲ್ಲೇ ಕಾಲು ಚಾಚಿ ಮಲಗಿದ್ದವನನ್ನು ನೋಡಿ ಆಶ್ಚರ್ಯವಾಗಿತ್ತವಳಿಗೆ. ಸೀದಾ ಅವನ ಹತ್ತಿರ ನಡೆದವಳು ಅವನನ್ನು ಎಚ್ಚರಿಸಿದಾಗ ಕಣ್ಣುಜ್ಜಿಕೊಂಡು ತನ್ನವಳತ್ತ ನೋಡಿ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಿ ಮುಗುಳ್ನಕ್ಕರೆ ಅವನೆದುರು ಕೈಕಟ್ಟಿ ನಿಂತವಳು ರಾತ್ರಿ ಮಂಚದಲ್ಲಿ ಮಲಗಿದ್ದವನು ಇಲ್ಲಿಗೆ ಬಂದು ಮಲಗಿದ್ಯಾಕೆ ಎಂದು ಗಂಭೀರವಾಗಿ ಕೇಳಿದವನನ್ನು ಒಂದರೆಕ್ಷಣ ದಿಟ್ಟಿಸಿ, ಅಂದರೆ ನಾನು ಮಂಚದಲ್ಲಿ ಬಂದು ಮಲಗಿರೋದು ನಿನಗೆ ಗೊತ್ತಾ ಅಂದ. ಹೌದೆಂದು ತಲೆಯಾಡಿಸಿದವಳನ್ನು ನೋಡಿ ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ಯಾಕೆ ಇದ್ದೀಯಾ ಅಂಜಲಿ ಎಂದ ಅವನ ಮಾತಿಗೆ ಗೊಂದಲವಾದರೂ ಅವನ ಕಣ್ಣೋಟ ತಪ್ಪಿಸಿ, ಏನು ಹೇಳ್ತಾ ಇದ್ದೀಯಾ, ಫ್ರೆಶ್ ಆಗಿ ಬರ್ತೀನಿ, ಆಮೇಲೆ ಮಾತಾಡೋಣ ಅಂತ ತಕ್ಷಣ ಬಾತ್ರೂಮ್ ಹೊಕ್ಕವಳ ಕಂಗಳು ಕ್ಷಣದಲ್ಲಿ ತುಂಬಿದ್ದವು. ಕಣ್ಣೀರು ಒರೆಸಿ ಹದಿನೈದು ನಿಮಿಷಗಳ ಬಳಿಕ ಹೊರ ಬಂದವಳು ಆಗಲೇ ಫ್ರೆಶ್ ಆಗಿ ಬಂದು ಕನ್ನಡಿ ಎದುರು ನಿಂತು ತಲೆ ಒರೆಸಿಕೊಳ್ಳುತ್ತಿರುವವನನ್ನು ನೋಡಿ, ಸಾರಿ ಸ್ವಲ್ಪ ಲೇಟ್ ಆಯಿತು ಎಂದವಳತ್ತ ತಿರುಗಿ, ಅದಕ್ಕೆ ಸಾರಿ ಯಾಕೆ? ಈ ಫ್ಲೋರಲ್ಲಿ ಎರಡು ಬಾತ್ರೂಮ್ ಇದೆ, ನೀನು ಲೇಟಾಗಿ ಬಂದೆ ಅಂತ ಅಲ್ಲಿಗೆ ಹೋಗಿದ್ದಲ್ಲ. ಹೌದು, ಏನಾಗಿದೆ ನಿನಗೆ? It's not you, ನೀನು ಪ್ಯಾರಿಸಿನಿಂದ ವಾಪಸ್ಸಾದ ದಿನದಿಂದ ನಿನ್ನನ್ನು ಅಬ್ಸರ್ವ್ ಮಾಡ್ತಿದ್ದೀನಿ. ನಿನ್ನಿಂದ ಆಗಿರದೇ ಇರೋ ತಪ್ಪಿಗೆ ಎಲ್ಲರೆದುರು ಕ್ಷಮೆ ಕೇಳ್ತಾ ಇದ್ದೀಯ. ಅಲ್ಲದೆ ನಾನೇನು ಮಾಡಿದ್ರೂ ಕಣ್ಣೀರು ಹಾಕೊಂಡು ಸಾರಿ ಕೇಳೋದು. ಇದು ನೀನಲ್ಲ ಅಂಜಲಿ. ನಾನು ನಿನ್ನನ್ನು ಇವತ್ತು ನಿನ್ನೆಯಿಂದ ನೋಡುತ್ತಿಲ್ಲ. ನಮ್ಮಿಬ್ಬರ ಪರಿಚಯವಾಗಿ ಆಲ್ಮೋಸ್ಟ್ ಮೂರು ವರ್ಷ ಆಗಿದೆ. ಇಷ್ಟು ದಿನಗಳಲ್ಲಿ ನಾನು ಕಂಡ ಅಂಜಲಿನೇ ಬೇರೆ, ಈಗ ಒಂದೆರಡು ದಿನದಿಂದ ನನ್ನೆದುರು ಇರುವ ಈ ಅಂಜಲಿನೇ ಬೇರೆ. ಸೊ ಈಗ ಸತ್ಯ ಹೇಳು, ಯಾಕೆ ಟಿಪಿಕಲ್ ಹೆಂಡತಿಯ ಹಾಗೆ ಬಿಹೇವ್ ಮಾಡ್ತಿದ್ದೀಯಾ? Is anything okay? ಅಂತ ಅವಳನ್ನೇ ನೋಡುತ್ತಾ ಕೇಳಿದವನಿಗೆ ತನ್ನ ಪ್ರತಿಯೊಂದು ಮಾತಿನಿಂದ ಅವಳಲ್ಲಾಗುತ್ತಿರುವ ಬದಲಾವಣೆಯಿಂದ ಅವಳ ಮೇಲಿನ ಅನುಮಾನ ಮತ್ತಷ್ಟು ಬಲವಾಗಿತ್ತು. ರಾತ್ರಿ ಇಬ್ಬರು ಆಡಿದ ಮಾತಿನಿಂದ ಒಂದು ಮಟ್ಟಕ್ಕೆ ತಮ್ಮಿಬ್ಬರ ನಡುವಿನ ಮನಸ್ತಾಪ ಜೀವನಿಗೆ ಕಡಿಮೆಯಾಗಿದೆ ಅಂತನ್ನಿಸಿದರೂ ಅಂಜಲಿಯ ವರ್ತನೆ ಅವನಿಗೆ ಸೋಜಿಗವಾಗಿ ಕಂಡಿತ್ತು. ಮೊನ್ನೆ ರಾತ್ರಿಯಿಂದ ತಾನು ಏನು ಹೇಳಿದರೂ ಮೊದಲಿನಂತೆ ತನ್ನ ಮಾತಿಗೆ ಎದುರುತ್ತರ ಇಲ್ಲವೇ ಟಾಂಗ್ ಕೊಡದೆ ತಪ್ಪೆಲ್ಲ ನನ್ನಿಂದಲೇ ಆಗಿರುವಂತೆ ವರ್ತಿಸುತ್ತಿರುವವಳ ನಡೆ ಅವನಿಗೆ ವಿಚಿತ್ರವಾಗಿ ಕಂಡರೂ ತಪ್ಪೆಲ್ಲ ಅವಳದೇ ಎಂದುಕೊಂಡವನು ಅವಳ ಬಗ್ಗೆ ಹೆಚ್ಚು ಯೋಚಿಸಲು ಹೋಗಿರಲಿಲ್ಲ. ಆದರೆ ನಿನ್ನೆ ರಾತ್ರಿ ತಂದೆಯ ಮಾತಿನ ಜೊತೆ ತನ್ನವಳು ತಪ್ಪು ಮಾಡಲು ಮುಖ್ಯವಾದ ಕಾರಣ ಅವಳ ಜೊತೆಗಿನ ತನ್ನ ಮಾತಿನ ವ್ಯವಹಾರ ಎನ್ನುವುದರ ಅರಿವಾಗಿತ್ತವನಿಗೆ. ಈ ವಿಷಯ ಅವಳಿಗೆ ಮೊದಲೇ ತಿಳಿದಿದ್ದರೂ ಎಲ್ಲವನ್ನೂ ಸಹಿಸಿಕೊಂಡು, ಅದರಲ್ಲೂ ಮೊನ್ನೆಯಿಂದ ತನ್ನ ಚುಚ್ಚು ಮಾತಿನ ಜೊತೆ ಅವಳನ್ನು ಆಡಿಕೊಳ್ಳುತ್ತಿದ್ದರೂ ಮೌನ ತಾಳಿರುವವಳ ನಡೆ ಅವಳ ಬಗ್ಗೆ ಯೋಚಿಸುವಂತೆ ಮಾಡಿತ್ತು. ಮನ ಅಂಜಲಿಯ ವರ್ತನೆಯ ಬಗ್ಗೆ ತರ್ಕಿಸುತ್ತಿರುವಾಗ ನಿದ್ದೆ ಬರದೆ ಪುನಃ ಬಾಲ್ಕನಿಯಲ್ಲಿ ಬಂದು ಕುಳಿತವನಿಗೆ ಗಿರಿಧಾಮದಲ್ಲಿನ ಅವರಿಬ್ಬರ ಮೊದಲ ಭೇಟಿಗಳೆಲ್ಲವೂ ನೆನಪಾದವು. ಆ ಕ್ಷಣ ಮೊದಲಿನ ಹಾಗೂ ಈಗಿನ ಅಂಜಲಿಯ ನಡವಳಿಕೆಗೆ ತಾಳೆ ಹಾಕಿ ನೋಡಿದವನಿಗೆ ಅವಳ ಈ ಬದಲಾವಣೆಗೆ ಏನೋ ಕಾರಣ ಇರಬೇಕೆಂದುಕೊಂಡನು. ಅವನ ಕಣ್ಣೋಟ ತಪ್ಪಿಸಿ ಹಾಗೇನೂ ಇಲ್ಲ ಜೀವ, ಎವ್ರಿಥಿಂಗ್ is okay. ನಡೆದು ಹೋದ ವಿಷಯದಲ್ಲಿ ನಿನ್ನಿಂದ ತಪ್ಪು ಆಗುವಂತೆ ಮಾಡಿದ್ದು ನನ್ನ ವರ್ತನೆ. ಹಾಗಾಗಿ ಮುಂದೆ ಅಂತಹ ತಪ್ಪು ಆಗದೇ ಇರಲಿ ಎಂದು ಮೌನ ತಾಳಿದ್ದೇನೆ ಹೊರತು ನೀನಂದುಕೊಂಡ ಹಾಗೆ ಟಿಪಿಕಲ್ ಹೆಂಡತಿ ಹಾಗೆ ಬಿಹೇವ್ ಮಾಡ್ತಿಲ್ಲ ಅಂದಳು. ಪುನಃ ಹೇಳಿದ್ದನ್ನೇ ಹೇಳ್ತಾ ಇರಬೇಡ ಅಂಜಲಿ. ನೀನು ಏನೂ ಆಗಿಲ್ಲ ಅಂದರೂ ನಿನ್ನಲ್ಲಿ ಆಗ್ತಿರೋ ಅಥವಾ ನೀನೇ ಬಲವಂತವಾಗಿ ಮಾಡಿಕೊಂಡಿರೋ ಈ ಬದಲಾವಣೆಗೆ ಕಾರಣ ತಿಳಿಯಲು ಅತ್ತೆ ಅಥವಾ ಸಾಹಿತ್ಯಳಿಗೆ ಒಂದು ಫೋನ್ ಕಾಲ್ ಮಾಡಿದರೆ ಸಾಕು. ಬಟ್ ಗಂಡ ಹೆಂಡತಿ ನಡುವೆ ಮೂರನೆಯವರು ಬರೋದು ಬೇಡ. ಅದನ್ನು ನಿನ್ನಿಂದಲೇ ತಿಳಿಯೋಣ ಅಂತ ಕೇಳ್ತಿರೋದು. ಹೇಳು ಏನಾಗಿದೆ ಅಂದಾಗ ಪುನಃ ಅವನ ಕಣ್ಣೋಟ ತಪ್ಪಿಸಿ ಅಯ್ಯೋ ಟೈಮ್ ಆಯಿತು ಬ್ರೇಕ್ಫಾಸ್ಟ್ ಜೀವ, ಗಿರಿಧಾಮಕ್ಕೆ ಹೋಗ್ತಾ ಮಾತಾಡೋಣ ಅಂತ ಅಲ್ಲಿಂದ ಹೊರಟವಳ ಕೈ ಹಿಡಿದು ಅವಳನ್ನು ಅಲ್ಲೇ ವಾರ್ಡ್ರೋಬಿಗೆ ಆನಿಸಿ ಇನ್ನೂ ಅದೆಷ್ಟು ದಿನ ಈ ಹೊಸ ನಾಟಕ ಮಾಡಿಕೊಂಡು ಇರಬೇಕು ಅನ್ನೋ ಪ್ಲ್ಯಾನ್ ಇದೆ ವೈಫಿ? ಬಾಯಿ ಮಾತಿಗೆ ನಿನ್ನ ಮೇಲೆ ಫೀಲಿಂಗ್ ಶುರುವಾಗಿದೆ ಅಂದಿಲ್ಲ. ನಿನ್ನನ್ನು ತೀರಾ ಸನಿಹದಿಂದ ನೋಡಿ ನಿನ್ನೊಂದಿಗೆ ಬೆರೆತ ಮೇಲೆ ಈ ಭಾವನೆಗಳು ಹುಟ್ಟಿಕೊಂಡಿದ್ದು. ಸೊ ಸುಳ್ಳು ಹೇಳೋ ಪ್ರಯತ್ನ ಮಾಡಲೇಬೇಡ, ಹೇಳು ಏನಾಗಿದೆ? ಡ್ಯಾಡ್ ಅಥವಾ ಅತ್ತೆ ನಿನಗೇನಾದರೂ ಹೇಳಿದ್ರಾ ಅಂತ ತೀರಾ ಸನಿಹದಲ್ಲಿರುವವಳ ಕಣ್ಣಿನಾಳಕ್ಕೆ ಇಳಿದು ಕೇಳಿದರೆ ಇಲ್ಲವೆಂದು ತಲೆಯಾಡಿಸಿದವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಓಕೆ then, ನಿನ್ನ ಈ ಬದಲಾವಣೆ ನನಗಿಷ್ಟವಾಗಿದೆ ವೈಫಿ. ನಿನಗೂ ನನ್ನ ಮೇಲೆ ಫೀಲಿಂಗ್ಸ್ ಇರೋದರ ಜೊತೆ ಇಬ್ಬರೂ ಆದಷ್ಟು ಬೇಗ ಸಂಸಾರ ಶುರು ಮಾಡೋಣವೆಂದು ನೀನು ಅಂದ್ಕೊಂಡಿದ್ದೆ. ಬಟ್ ಏನೇನೋ ಆಯಿತು. ಇನ್ನೂ ಲೇಟ್ ಮಾಡೋದು ಬೇಡ.
ಈಗಿನಿಂದಲೇ ಗಂಡ ಹೆಂಡತಿಯಾಗಿ ನಮ್ಮಿಬ್ಬರ ಹೊಸ ಜೀವನ ಶುರು ಮಾಡೋಣ್ವಾ ಎನ್ನುತ್ತಾ ಜೀವ ಅವಳ ಅಧರಗಳತ್ತ ಬಾಗಿದನು. ತಕ್ಷಣ ಕಣ್ಣು ಮುಚ್ಚಿದವಳನ್ನು ಗಮನಿಸಿ ನಸುನಕ್ಕು ಅವಳ ಕೆನ್ನೆಗೆ ತುಟಿ ಒತ್ತಿದರೆ ಕಣ್ಣೆದುರು ತೀರ ಸನಿಹ ತನಗೆ ಅಂಟಿಕೊಂಡು ನಿಂತಿರುವವನನ್ನು ನೋಡಿ ಉಗುಳು ನುಂಗಿದಳು. ಅವಳೆಲ್ಲ ಚಲನವಲನ ಗಮನಿಸಿ ಕಿವಿಯ ಬಳಿ ಮೆದುವಾಗಿ ಊದಿ, ವೈಫಿ ಸ್ಟಾಪ್ ಆಕ್ಟಿಂಗ್. ಬಲವಂತವಾಗಿ ನನ್ನ ಭಾವನೆಗಳಿಗೆ ರೆಸ್ಪಾನ್ಸ್ ಮಾಡುವ ಅವಶ್ಯಕತೆ ಇಲ್ಲ ಎಂದವನು ಪಟ್ಟನೆ ಅವಳಿಂದ ದೂರ ಸರಿದು, ಆರೇಳು ತಿಂಗಳಲ್ಲಿ ನಾಟಕ ಆಡೋದನ್ನ ಚೆನ್ನಾಗಿ, ತುಂಬ ಚೆನ್ನಾಗಿ ಕಲಿತು ಬಂದಿದ್ದೀಯ ಅಲ್ವಾ? ಅನ್ನುತ್ತಾ ಅರೆಕ್ಷಣ ಅವಳನ್ನೇ ದಿಟ್ಟಿಸಿ ತಲೆ ಒರೆಸುತ್ತಾ ಡ್ರೆಸ್ಸಿಂಗ್ ರೂಮ್ ಹೊಕ್ಕು ಬಟ್ಟೆ ಬದಲಾಯಿಸಿ ಬಂದರೆ ಅಂಜಲಿ ಹಾಗೆಯೇ ನಿಂತಿದ್ದಳು. It's not our first kiss Anjali. ಹಾಗೆಯೇ ನಾವಿಬ್ಬರೂ ಇಷ್ಟೊಂದು ಹತ್ತಿರ ನಿಂತಿರೋದು ಇದೇ ಮೊದಲಲ್ಲ. ಸೊ ಆಕ್ಟಿಂಗ್ ಮಾಡೋ ಮುಂಚೆ ಇದೆಲ್ಲವನ್ನು ತಲೆಯಲ್ಲಿಟ್ಟುಕೊಂಡು ಆಕ್ಟಿಂಗ್ ಮಾಡು ಎಂದು ಗಂಭೀರವಾಗಿ ಹೇಳಿ ಹೊರಟವನನ್ನು. ನಾನೇನೂ ಆಕ್ಟಿಂಗ್ ಮಾಡ್ತಿಲ್ಲ ಜೀವ. ನನ್ನ ಹಾವಭಾವ ವರ್ತನೆ ನಿನಗೆ ಆಕ್ಟಿಂಗ್ ಎನಿಸಿದರೆ ಅದು ನಿನ್ನ ಪ್ರಾಬ್ಲಮ್ ಎಂದವಳ ಮಾತು ತಡೆದು ಸೀದಾ ಅವಳೆದುರು ಬಂದು ನಿಂತು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ನಾನು ಹತ್ತಿರ ಬಂದಾಗ ನಿನ್ನಲ್ಲಿ ಆಗೋ ಬದಲಾವಣೆಯನ್ನು ಇಂದಲ್ಲ ಗಿರಿಧಾಮದ ದಿನಗಳಿಂದಲೇ ಗಮನಿಸಿದ್ದೀನಿ. ಅಂದಿನಿಂದ ನೀನು ಪ್ಯಾರಿಸ್ ಹೋಗೋವರೆಗೂ ನನ್ನ ಸಾಮೀಪ್ಯ ನಿನಗಿಷ್ಟ ಅನ್ನೋದು ನಿನ್ನ ಉಸಿರಾಟದಲ್ಲೇ ನನಗೆ ಗೊತ್ತಾಗುತ್ತಿತ್ತು. ಇನ್ನು ಕಿಸ್ ಮಾಡೋವಾಗ ಈ ನಿನ್ನ ಕಣ್ಣುಗಳು ನನ್ನೆಲ್ಲ ಭಾವನೆಗಳಿಗೆ ರೆಸ್ಪಾನ್ಸ್ ಮಾಡುತ್ತಿತ್ತು. ಬಟ್ ಈಗ? ನಾನು ನಿನ್ನ ಹತ್ತಿರ ಬಂದರೆ ಬಲವಂತವಾಗಿ ಕಣ್ಮುಚ್ಚಿಕೊಂಡು ಡೆಡ್ ಬಾಡಿ ತರಹ ನಿಂತಿದ್ದೀಯ. ಈಗಲೂ ನೋಡು ನೀನು ಕೈಮುಷ್ಟಿ ಕಟ್ಟಿಕೊಂಡಿರೋದು. ಅನ್ನುತ್ತಾ ಅವಳ ಭುಜವನ್ನು ಹಿಡಿದು. ನಾನು ಆಂಟಿ ಅಂದಾಗೆಲ್ಲ ಮಾತಿನಲ್ಲೇ ನನ್ನ ಗ್ರಹಚಾರ ಬಿಡಿಸಿದವಳು ನೀನು. ಇನ್ನು ನಿನ್ನ ವೈಯಕ್ತಿಕ ವಿಚಾರ ಹೇಳಿದಾಗಲೆಲ್ಲ ನಿನ್ನ ಕೈ ಮೊದಲು ಮಾತನಾಡುತ್ತಿತ್ತು. ಅಂಥದ್ರಲ್ಲಿ ನಿನ್ನ ಗೆಳೆಯನ ಜೊತೆ ನಿನಗೆ ಸಂಬಂಧ ಕಟ್ಟಿ ತುಂಬ ಅಸಹ್ಯವಾಗಿ ಮಾತನಾಡಿದ ನನ್ನನ್ನು ಕೇವಲ ಚರಣ್ ಮಾತು ಕೇಳಿ ಕ್ಷಮಿಸಿಬಿಟ್ಟೆಯಾ? ಇದನ್ನ ನಾನು ನಂಬಬೇಕಾ? ಓಕೆ, ಚರಣ್ ಲವ್ ಸ್ಟೋರಿ ಕೇಳಿ ನೀನು ವಾಪಸ್ಸಾಗಿ ಬಂದೆ. ಆದರೆ ಚರಣ್ ಚಾಪ್ಟರ್ ಹೇಗೆ ನಿನ್ನ ಲೈಫಲ್ಲಿ ಡಿಲೀಟ್ ಮಾಡಿಕೊಂಡೆಯೋ ಹಾಗೆಯೇ ನನ್ನ ಚಾಪ್ಟರ್ ಕೂಡ ನಿನ್ನ ಲೈಫಲ್ಲಿ ಡಿಲೀಟ್ ಮಾಡಿಕೊಂಡು ನೀನು ಬೆಂಗಳೂರಿಗೆ ವಾಪಸ್ಸಾಗಿದ್ದು. ಇಲ್ಲಿಗೆ ಬಂದಿಳಿದ ನಿನ್ನ ಮುಂದಿನ ದಾರಿ ಗಿರಿಧಾಮ ಅಥವಾ ನನ್ನ ಮನೆ ಆಗಿರಲೇ ಇಲ್ಲ. ಸೊ ನೀನು ಏರ್ಪೋರ್ಟಿನಿಂದ ಹೊರಬಂದ ಕ್ಷಣದಿಂದ ದಿನಕರ್ ತಾತನ ಮನೆಗೆ ಬರುವವರೆಗೂ ಏನೋ ನಡೆದಿದೆ. ಆ ಕಾರಣದಿಂದ ನೀನು ಈ ಹೊಸ ಆ್ಯಕ್ಟಿಂಗ್ ಸ್ಕೂಲ್ ಶುರು ಮಾಡ್ಕೊಂಡಿದ್ದೀಯ ಅಲ್ವಾ ಅಂತ ತನ್ನವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದವನು ಅವಳ ತುಂಬಿದ ಕಂಗಳನ್ನು ನೋಡಿ.
ಪ್ಲೀಸ್ ಅಂಜಲಿ, ಏನಾಗಿದೆ ಅಂತ ಈಗಲಾದರೂ ಹೇಳು. ಇಲ್ಲಾಂದ್ರೆ ಲೈಫ್ ಪೂರ್ತಿ ನೀನು ನನ್ನ ಜೊತೆ ನಾಟಕ ಆಡ್ಕೊಂಡೇ ಇರಬೇಕಾಗುತ್ತೆ ಎಂದು ಅವಳನ್ನು ಬಿಟ್ಟರೆ ಗಟ್ಟಿಯಾಗಿ ಕಣ್ಮುಚ್ಚಿ ತೆರೆದವಳು. I just hate you Mister Jeeva, I just hate you. ಹೌದು, ನೀನು ಹೇಳಿದ್ದೆಲ್ಲ ನಿಜ. ಕಟ್ಕೊಂಡ ಹೆಂಡ್ತಿ ಬಗ್ಗೆ ಇಲ್ಲ ಸಲ್ಲದ್ದು ಹೇಳಿದರೆ ಒಂದೆರಡು ದಿನ ಕೇಳ್ಕೊಂಡು ಇರಬಹುದು. ಪ್ರತಿದಿನ ನನ್ನ ಕ್ಯಾರೆಕ್ಟರ್ ಬಗ್ಗೆ ಕೆಟ್ಟದಾಗಿ ಹೇಳಿದರೆ ನಿನ್ನ ಜೊತೆಗಿರೋಕೆ ಮಾವ ಹೇಳಿದಾಗೆ ನಾನೇನು ಹಳ್ಳಿ ಗುಗ್ಗುನಾ? ನನಗೂ ಒಂದು ಇಮೇಜ್ ಇದೆ ಅನ್ನೋದು ನಿನಗೆ ಗೊತ್ತು ತಾನೆ? ಆದರೂ ಏನೆಲ್ಲ ಹೇಳ್ದೆ ನೀನು? ಛೀ, ಈಗಲೂ ನಿನ್ನ ಮುಖ ನೋಡಿದರೆ ಅಸಹ್ಯ ಆಗುತ್ತೆ. ನಿನ್ನ ಜೊತೆ ಈ ರೂಮಲ್ಲಿರೋಕೆ ಅದೆಷ್ಟು ಹಿಂಸೆ ಆಗುತ್ತೆ ಗೊತ್ತಾ? ಎಲ್ಲಾದರೂ ಓಡಿ ಹೋಗೋಣ ಅಂದರೆ ನನ್ನ ಬ್ಯಾಡ್ ಲಕ್, ಸಾಯೋವರೆಗೂ ನಿನ್ನ ಜೊತೆ ಇರೋ ಪ್ರಾಮಿಸ್ ಮಾಡಿದ್ದೀನಿ ಎಂದವಳ ಧ್ವನಿ ಕೋಪದಲ್ಲಿ ಅದರುತ್ತಿತ್ತು. ಅವಳ ಮಾತಿಗೆ ಕಿವಿಯಾಗಿದ್ದ ಜೀವ, ವಾಟ್? ಏನು ಪ್ರಾಮಿಸ್? ಯಾರಿಗೆ? ಎಂದು ಆಘಾತದಲ್ಲಿ ಕೇಳಿದರೆ, ನನ್ನಮ್ಮನಿಗೆ. ನೀನು ಹೇಳಿದಂತೆ ನಿಮ್ಮ ಯಾರ ಸಹವಾಸವೂ ಬೇಡವೆಂದೇ ಪ್ಯಾರಿಸಿನಿಂದ ಇಲ್ಲಿಗೆ ಬಂದದ್ದು. ಮುಂದಿನ ಗುರಿಯತ್ತ ಸಾಗುವ ಮುನ್ನ ಒಮ್ಮೆ ಅಮ್ಮನ ಬಳಿ ಹೋಗಿ ಬರೋಣ ಅಂದ್ಕೊಂಡು ಬೆಳಗಾವಿಗೆ ಹೋದೆ. ನೋಡು, ಅದೇ ನಾನು ಮಾಡಿದ ಮಿಸ್ಟೇಕ್. ಆ ಸ್ಟುಪಿಡ್ ಚರಣ್ ನಾನು ಫ್ಲೈಟ್ ಹತ್ತಿದ ಕೂಡಲೇ ಅಮ್ಮನಿಗೆ ಕಾಲ್ ಮಾಡಿ ನಡೆದ ಎಲ್ಲವನ್ನ ಹೇಳಿದ್ದಾನೆ. ಈ ಅಮ್ಮ ನಾನು ಮನೆಗೆ ಹೋದ ಕೂಡಲೇ ನನ್ನ ಕೆನ್ನೆಗೆ ಬಾರಿಸಿ ಜೀವನನ್ನು ಯಾಕೆ ಬಿಟ್ಟು ಹೋಗಿದ್ದೆಂದು ಬೈಯೋಕೆ ಶುರು ಮಾಡಿದವಳು ನನ್ನೆಲ್ಲ ಮಾತಿಗೆ ಕಿವಿಯಾಗಿ ನನ್ನ ಮುಂದಿನ ನಿರ್ಧಾರ ಕೇಳಿ ಒಮ್ಮೆಲೇ ಎದೆ ಹಿಡಿದುಕೊಂಡು ಬಿದ್ದರು. ತಕ್ಷಣ ಮಾವಂದಿರ ಸಹಾಯದಿಂದ ಆಸ್ಪತ್ರೆಗೆ ಅಡ್ಮಿಟ್ ಮಾಡುವಾಗ ಡಾಕ್ಟರ್ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದು ಹೇಳಿ ಟ್ರೀಟ್ಮೆಂಟ್ ಮಾಡಿ ಅಮ್ಮನಿಗೆ ತುಂಬ ಶಾಕ್ ಆಗುವ ಹಾಗೆಯೇ ಒತ್ತಡ ತರುವ ಯಾವ ವಿಷಯವೂ ಹೇಳಬಾರದೆಂದು ನಮಗೆಲ್ಲ ತಾಕೀತು ಮಾಡಿ ಒಂದು ದಿನ ಅಮ್ಮನನ್ನು ಆಸ್ಪತ್ರೆಯಲ್ಲಿರಿಸಿ ಮನೆಗೆ ಕಳುಹಿಸಿದ್ದರು. ಮನೆಗೆ ಬಂದ ಅಮ್ಮ ನನ್ನೆದುರು ಕೈಚಾಚಿ, ನೀನು ಜೀವ ಮತ್ತು ಗಿರಿಧಾಮವನ್ನು ಬಿಟ್ಟು ಎಲ್ಲೂ ಹೋಗೋಲ್ಲ. ನಾಳೆಯೇ ಬೆಂಗಳೂರಿಗೆ ಹೋಗಿ ಅವರಲ್ಲಿ ಕ್ಷಮೆ ಕೇಳಿ ಜೀವನಿಗೆ ಒಳ್ಳೆಯ ಹೆಂಡತಿಯಾಗಿ ತಗ್ಗಿ ಬಗ್ಗಿ ಇರುತ್ತೇನೆ, ಹಾಗೆಯೇ ಮುಂದಿನ ವರ್ಷ ನನ್ನ ಕೈಗೆ ಮೊಮ್ಮಗು ಕೊಡುತ್ತೇನೆ ಎಂದು ಪ್ರಾಮಿಸ್ ಮಾಡೋಕೆ ಹೇಳಿದರು. ನಾನು ಒಪ್ಪದೇ ಇದ್ದಾಗ ಊಟ ತಿಂಡಿ ಬಿಡು, ನೀರು ಕೂಡ ಮುಟ್ಟಿಲ್ಲ. ಕೊನೆಗೆ ಅವರ ಹಠಕ್ಕೆ ಮಣಿದು ನಾನು ಪ್ರಾಮಿಸ್ ಮಾಡಿದ ಒಂದೆರಡು ಗಂಟೆಯಲ್ಲೇ ಪುನಃ ಅಮ್ಮನ ಹಠದಿಂದ ನಾವು ಬೆಂಗಳೂರಿನ ತಾತನ ಮನೆಗೆ ಬಂದಿದ್ದು. ಆಮೇಲೆ ಎಲ್ಲ ನಡೆದದ್ದು ನಡೆಯುತ್ತಿರುವುದು ನಾನು ಅಮ್ಮನಿಗೆ ಮಾಡಿದ ಪ್ರಾಮಿಸಿನಿಂದ. ಒಮ್ಮೆ ನಿಮ್ಮಿಂದಾಗಿಯೇ ಅಪ್ಪನನ್ನು ಕಳೆದುಕೊಂಡಿದ್ದೇನೆ. ಪುನಃ ಅಮ್ಮನನ್ನು ಕಳೆದುಕೊಳ್ಳೋಕೆ ಇಷ್ಟವಿಲ್ಲ. ಹಾಗಾಗಿ ಅಮ್ಮನೆದುರು ನೀನಾಡಿದ ಮಾತು, ನನ್ನ ಕ್ಯಾರೆಕ್ಟರ್ ಬಗ್ಗೆ ನಿಂದಿಸಿದ್ದೆಲ್ಲ ಏನೇನೋ ಅಲ್ಲವೆನಿಸಿ ಕೇವಲ ಅಮ್ಮನಿಗಾಗಿ ನಾನು ನಿನ್ನ ಜೊತೆ ಚೆನ್ನಾಗಿರುವಂತೆ ನಟಿಸುತ್ತಿದ್ದೇನೆ ಎಂದು ಸ್ವಲ್ಪವೂ ಅಳುಕದೆ ಗಂಭೀರವಾಗಿ ಹೇಳಿದವಳ ಮಾತುಗಳು ಜೀವನನ್ನು ದಿಗಿಲುಪಡಿಸಿತ್ತು. ಕೆಲಕ್ಷಣ ಮೌನ ತಾಳಿದವನು ಮಂಚದ ಮೇಲೆ ಹೋಗಿ ಕುಳಿತನು. ಅವಳೆಲ್ಲ ಮಾತುಗಳು ಕಿವಿಯ ಬಳಿ ಮತ್ತೊಮ್ಮೆ ಪ್ರತಿಧ್ವನಿಸಿದಾಗ. ಸೊ ನಿನ್ನ ಈ ಟಿಪಿಕಲ್ ಹೆಂಡತಿ ನಟನೆಯ ಹಿಂದೆ ಕಲ್ಯಾಣಿ ಅತ್ತೆ ಇರೋದಾ? ಗಾಡ್! ಅಲ್ಲ ಅಂಜಲಿ, ಅಮ್ಮನಿಗಾಗಿ ನನ್ನೆದುರು ಆ್ಯಕ್ಟಿಂಗ್ ಅಲ್ಲ, ಏನು ಬೇಕಾದರೂ ಮಾಡು. ಬಟ್ ಡ್ಯಾಡ್, ಗಿರಿಧಾಮ ತಾತ ನಿನ್ನ ಅಂತ ಮುಂದೇನೋ ಹೇಳುವ ಮೊದಲೇ. ನಾನು ಅಮ್ಮನ ಬಳಿ ಮಾಡಿದ ಪ್ರಾಮಿಸ್ ಪ್ರಕಾರ ನಿನ್ನೆದುರು ನಟಿಸ್ತಾ ಇದ್ದೇನೆಯೇ ಹೊರತು ಬೇರೆಯವರ ಎದುರಲ್ಲ. ನಿನ್ನ ಹೆಂಡತಿಯಾಗೋ ಮೊದಲು ನಾನು ಚೆಫ್. ಸೊ ಅದೇನೇ ಆದರೂ ನನ್ನ ಕರ್ತವ್ಯಕ್ಕೆ ನಾನು ಯಾವತ್ತೂ ದ್ರೋಹ ಬಗೆದವಳಲ್ಲ.
ಹಾಗಾಗಿ ತನ್ನ ಕೊನೆ ಉಸಿರು ಇರೋವರೆಗೂ ಗಿರಿಧಾಮಕ್ಕೆ ನನ್ನಿಂದ ಯಾವುದೇ ಪ್ರಾಬ್ಲಮ್ ಆಗೋಲ್ಲ. ಇನ್ನು ಮಾವ, ಈ ಮನೆ ಸೊಸೆಯಾಗಿ ಮನಸ್ಪೂರ್ವಕವಾಗಿ ಅವರೆಲ್ಲ ಕೆಲಸ ನಾನು ಮಾಡ್ತಿದ್ದೇನೆ ಹೊರತು ಇದರಲ್ಲೇನೂ ನಾಟಕವಿಲ್ಲ. ನನಗೆ ಕೋಪ, ದ್ವೇಷ, ಅಸಮಾಧಾನ ಇರೋದು ಕೇವಲ ನಿನ್ನ ಮೇಲೆ ಮಾತ್ರ ಜೀವ ಅಂತ ಕಂಚಿನಂತೆ ಮೊಳಗಿದ ಅವಳ ಕಂಠಕ್ಕೆ ಒಮ್ಮೆ ತಲೆ ಎತ್ತಿ ಅವಳನ್ನು ನೋಡಿ. ಹಾಗಾದರೆ ನನ್ನ ಜೊತೆ ಇರೋಕೆ ಯಾಕೆ ಬಂದೆ? ಆರೇಳು ತಿಂಗಳು ನೀನಿಲ್ಲದೆ ನಾನು ಬದುಕಲಿಲ್ವಾ? ನೋಡು, ಅತ್ತೆ ಮತ್ತು ನಿನ್ನ ನಡುವೆ ಏನು ನಡೆಯುತ್ತೋ ಅದು ನಿನಗೆ ಬಿಟ್ಟಿದ್ದು. ಈಗ ನಾನೇ ಬೇಕು ಅಂತ ಹುಡ್ಕೊಂಡು ಬಂದಿದ್ದೀಯಲ್ಲ. ಈ ಆ್ಯಕ್ಟಿಂಗ್ ಎಲ್ಲ ಬಿಟ್ಟು ಮೊದಲಿನಂತೆ ಇರು. ಹೇಗೂ ಇಬ್ಬರು ಕ್ಷಮೆ ಕೇಳಿಕೊಂಡು ಆಗಿದೆ. ಅತ್ತೆಯ ಆಸೆಯಂತೆ ಇಬ್ಬರೂ ಚೆನ್ನಾಗಿರೋಣ ಎಂದು ಗಂಭೀರವಾಗಿ ಹೇಳಿದರೆ. ಅದೆಲ್ಲ ಸಾಧ್ಯನೇ ಇಲ್ಲ ಎಂದು ಕೋಪದಲ್ಲಿ ಹೇಳಿದವಳನ್ನು ನೋಡಿ, ಸಾಧ್ಯವಿದೆ. ಆಗೇನೋ ಅತ್ತೆ ಒಂದು ವರ್ಷದೊಳಗಡೆ ಮೊಮ್ಮಗು ಬೇಕು ಅಂದೆಯಲ್ಲ, ಸೊ ಮೊದಲು ಆ ಕೆಲಸವನ್ನು ಈ ಕ್ಷಣವೇ ಶುರು ಮಾಡೋಣ ಅಂತ ಎದ್ದು ಅವಳತ್ತ ಹೆಜ್ಜೆ ಹಾಕಿದರೆ. ಅದಕ್ಕಿಂತ ಮುಂಚೆ ಒಂದೇ ಒಂದು ಪ್ರಶ್ನೆ. ಅಲ್ಲ, ಆರೇಳು ತಿಂಗಳು ನಾನು ಪ್ಯಾರಿಸ್ಸಲ್ಲಿ, ಅದು ನೀನು ಯಾರ ಜೊತೆ ನನಗೆ ಸಂಬಂಧ ಕಟ್ಟಿ ಇಷ್ಟೆಲ್ಲ ಅನಾಹುತ ಆಗುವ ಹಾಗೆ ಮಾಡಿದ್ದೀಯೋ ಅವನ ಜೊತೆ ಒಂದೇ ಮನೆಯಲ್ಲಿ ಇದ್ದು ಬಂದವಳು. ಈಗ ನಿನಗೆ ನನ್ನ ಮೇಲೆ ಯಾವ ಅನುಮಾನ ಇಲ್ವಾ ಎಂದು ವ್ಯಂಗ್ಯವಾಗಿ ಕೇಳಿದವಳ ಮಾತಿಗೆ ಜೀವ ಅಂಜಲಿ ಎಂದು ಜೋರಾಗಿ ಅಬ್ಬರಿಸಿದನು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you, thank you so much.